Close close close. Oh guys, ಸುಮ್ಮನೆ ಹೋಗಿ ಒಳಗಡೆ ಬಂದಿದ್ದಕ್ಕೆ ಇವಾಗ ನಮ್ಮ ಹತ್ರ ಒಂದು ಡಿಗ್ರಿ ಬಂದಿದೆ ಈಗ. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಿದ್ದೀವಿ G T A five real life. So ಹಿಂದಿನ ವಿಡಿಯೋದಲ್ಲಿ ನೋಡಿರ್ತೀರಾ, ನಾವು ಜಿ ಟಿ ಎಫ್ ಅಲ್ಲಿ ಟ್ಯಾಕ್ಸಿ ಡ್ರೈವರ್ ಆಗಿದ್ವಿ ಒಂದಿನಕ್ಕೋಸ್ಕರ. ನಾವೇನು ಸಿಕ್ಕಾಪಟ್ಟೆ ದುಡ್ಡು ದುಡಿಯೋಕ್ಕಾಗಿರಲಿಲ್ಲ ಅದರಿಂದ. ಸೊ ಅದಕ್ಕೆ ಇವತ್ತು ನಾವು ಕಂಪ್ಲೀಟ್ ಬೇಸಿಕ್ಕಿಂದ ಶುರು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಜಾಬ್ ಹುಡುಕ್ಬೇಕಾಗುತ್ತೆ, ಒಂದು ಲೈಸೆನ್ಸ್ ಮಾಡಿಸ್ಕೋಬೇಕಾಗುತ್ತೆ, ಎಲ್ಲ ಬೇಸಿಕ್ ಬೇಸಿಕ್ ಥಿಂಗ್ಸ್ ಎಲ್ಲ ಫಸ್ಟಿಂದ ಮಾಡಬೇಕಾಗುತ್ತೆ. ಪ್ರತಿಯೊಂದು ಕಾಲೇಜ್ ಡಿಗ್ರಿನೂ ಕೂಡ ತೊಗೋಬೇಕಾಗುತ್ತೆ ಈ ಈ ಮೋಡಲ್ಲಿ. ಸೊ ಟೈಮ್ ವೇಸ್ಟ್ ಮಾಡದೆ ಬೇಗ ಗೇಮ್ ಓಡಾಗವ, ಬೇಗ ಬನ್ನಿ. ಸೊ ಕಾಯ್ತಾ ಇದ್ದಾನೆ ಇಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮ ಹತ್ರ ಡಿಗ್ರಿ ಇಲ್ಲ, ಜಾಬ್ ಇಲ್ಲ, ಸ್ಯಾಲ್ರಿ ಕೂಡ ಏನೂ ಇಲ್ಲ, ಎಲ್ಲ ತಗೋಬೇಕು. ಇಲ್ಲಿ ನೋಡಿದ್ರೆ ಏನು ಬ್ಯೂಟಿಫುಲ್ಲಾಗಿ ಕಾಣ್ತದೆ ಈ ಕಾರು. ಈ ಕಾರ್ನ ತಗೋಬಿಡವ ಫಸ್ಟು. ಇಲ್ಲೇ ಬೇಸಿಕಲಿ ಕಾಲೇಜ್ ಇರೋದು ಹತ್ರದಲ್ಲಿ. ಅದನ್ನು ಹೋಗಿ ಫಸ್ಟು ಕಾಲೇಜ್ ಡಿಗ್ರಿ ತಗೊಳ್ಳವ. ಏನು ಗುರು ಗೇಟ್ ಓಪನ್ ಆಗ್ತಾಯಿದೆಯಾ? ಓ ಓಪನ್ ಆಯಿತು ಗುರು, ಗುದ್ದಿದ ತಕ್ಷಣ ಓಪನ್ ಆಯ್ತಲ್ಲ ಗುರು, ಇಲ್ಲಾಂದ್ರೆ ಓಪನ್ ಆಯ್ತಲ್ಲ. ಅಯ್ಯಯ್ಯೋ, ಕಾರ್ ಜಾಸ್ತಿ ಡ್ಯಾಮೇಜ್ ಮಾಡ್ಬಿಟ್ಟೆ ಗುರು. ನನ್ಗೆ ಗೊತ್ತಿರೋ ಪ್ರಕಾರ ಕಾಲೇಜ್ ಇದ್ರ ಹಿಂದೆನೇ ಇರೋದು, ಇಲ್ಲೇ ಹತ್ರದಲ್ಲಿ. ಸೊ ಫಸ್ಟ್ ಕಾಲೇಜ್ ಹತ್ರ ಹೋಗವ. ಫಸ್ಟ್ ಒಂದು ಡಿಗ್ರಿಗೆ ಬೇಕಾಗ್ಬೋದು ನಮಗೆ ಒಂದು ಕೆಲಸಕ್ಕೆ. ಅದಾದಮೇಲೆ ಯಾವ ಕೆಲಸ ಅಂತ ನೋಡವ. ಆದರೆ ಏನು ಗುರು ಇವತ್ತು ಈ ಥರ ಕಾರ್ ಓಡಿಸ್ತಾ ಇದ್ದೀನಿ, ಏನಕ್ಕೆ ಅಂತ ಗೊತ್ತಿಲ್ಲ. All right guys, so college ಹತ್ರ ಬಂದಿದ್ದೀವಿ. ಇದೇ ನಮ್ಮ ಕಾಲೇಜು ಡಿಗ್ರಿ ಕೊಡೋದು. ಏನು ಸ್ಟೈಲಿಶ್ ಆಗಿ ಎಂಟ್ರಿ ಕೊಡ್ತಾಯಿದ್ದೀವಿ ನೋಡುವರು. ನಮ್ಮ ಕಾರ್ ಕೂಡ ಸೈಕಾಗಿ ಕಾಣ್ತಾ ಇದೆ ಇಲ್ಲಿ. ಬನ್ನಿ ಈ ಕಡೆ ಹೋಗವ, ಫಸ್ಟ್ ನೋಡವ, ಇಲ್ಲಿ ಕೇಳವ. ಹಲೋ ಸರ್, ಕೊಡ್ತೀರಾ ಇಲ್ಲಿ ಡಿಗ್ರಿ? ಒಳಗಡೆ ಹೋಗ್ಬೇಕು ಸರ್. ಬನ್ನಿ ಗುರು, ಹೋಗಿ ತಗೊಳವ ಒಂದು college. All right guys, okay guys, ಸುಮ್ಮನೆ ಹೋಗಿ ಒಳಗಡೆ ಬಂದಿದ್ದಕ್ಕೆ ಇವಾಗ ನಮ್ಮ ಹತ್ರ ಒಂದು ಡಿಗ್ರಿ ಬಂದಿದೆ ಈಗ. ಸೊ ಇವಾಗ ನಾವು ಬೇಸಿಕಲಿ ಏನು ಬೇಕಾದ್ರೂ ಮಾಡ್ಬೋದು ಈ ಡಿಗ್ರಿ ಇಟ್ಕೊಂಡು. ಏನು ಬೇಕಾದ್ರು ಅಂದರೆ ಕೆಲಸ ಎಲ್ಲ ಕೊಡೋ ಸಿಗುತ್ತೆ ನಮಗೆ, ಏನು ಟೆನ್ಷನ್ ಇರೋಲ್ಲ. ಇದು ನನ್ನ ಪ್ರಕಾರ ಗೊತ್ತಿರೋಂಗೆ ಇದು ಡ್ರೈವಿಂಗ್ ಲೈಸೆನ್ಸ್ಗೆ ಇರಬೇಕು ಅನಿಸುತ್ತೆ, ಮೇ ಬಿ ಅದಕ್ಕೆ ಇರಬೇಕು. ಹಾಂ, ಡ್ರೈವಿಂಗ್ ಕೋರ್ಸು ನಮ್ಗೆ ಇವಾಗ ಏನು ಬೇಡ ಗುರು. ಅದು ಫಸ್ಟ್ ಮಾಮೂಲಿ ಬೇಸಿಕ್ಗೆ ಜಾಬ್ಗೆ ಏನೇನು ಬೇಕು ಆ ಲೈಸೆನ್ಸ್ ಇದ್ದರೆ ಸಾಕು ನಮಗೆ. ಸೊ ಇವಾಗ ಸ್ಪೆಷಲ್ ಲೈಸೆನ್ಸ್ ನಮ್ಮ ಹತ್ರ ಇಲ್ಲ, ಬಟ್ ಆದರೆ ಡಿಗ್ರಿ ಇದೆ. ಡಿಗ್ರಿ ಇರೋದ್ರಿಂದ ನಾವೇನು ಬೇಕಾದ್ರೂ ಮಾಡ್ಬೋದು. ಫಸ್ಟ್ ಜಾಬ್ ಹುಡ್ಕಕ್ಕೆ ಹೋಗವ. ಫಸ್ಟ್ ಮ್ಯಾಪಲ್ಲಿ ನೋಡವ, ಸೈಡಲ್ಲಿ ಯಾವ್ದಾದ್ರು ಚೆನ್ನಾಗಿರೋ ಜಾಬ್ ಇದ್ದರೆ ತಡೀರಿ ಫಸ್ಟ್. ಓಕೆ, ಇದೊಂದು ಯಾವುದೋ ಬಿಸ್ನೆಸ್ ಇದೆ ಗುರು. ಫಸ್ಟ್ ಬನ್ನಿ ಅಲ್ಲೋಗಿ ನೋಡವ ಯಾವ ಥರ ಬಿಸ್ನೆಸ್ಸು ಏನು ಅಂತ. ಅಲ್ಲಿ ನಮ್ಮ ಡಿಗ್ರಿ ಯೂಸ್ ಆಗುತ್ತೆ ಯೂಸ್ ಆಗಲ್ವ ಅಂತ ಗೊತ್ತಾಗುತ್ತೆ. Side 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 side.
That's dumb luck right there.
ಏನು ಗುರು ಗಾಡಿನೇ ಓಡ್ಸೋಕೆ ಬರಲ್ಲ ಇವ್ರಿಗೆಲ್ಲರಿಗೂ. ಇದು ಕಂಪ್ಲೀಟ್ಲಿ ರಿಯಲ್ ಲೈಫ್ ಗೈಸ್. ಎಲ್ಲ ಜಾಬ್ ಗೀಬ್ ಎಲ್ಲ ಸಿಗುತ್ತೆ, ಎಲ್ಲ ಜಾಬು ಥರ ಮಾಡ್ಬೋದು ಇದರಲ್ಲಿ, ಎಲ್ಲ ಮಾಡ್ಬೋದು. ಬನ್ನಿ ಫಸ್ಟ್ ಹೋಗವ. ಇನ್ನೇನು ಸ್ವಲ್ಪ ಸ್ವಲ್ಪ ದೂರ ಗುರು ಬಂದೇ ಬಿಟ್ವಿ. ಅಯ್ಯೋ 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 ನೋಡಿ ಗುರು, ನಮ್ಮ ಕಾರ್ಗೆ ಏನೂ ಆಗ್ತಾಯಿಲ್ಲ. ಜಸ್ಟ್ ಒಂದು ಸಣ್ಣದಾಗಿ ಒಂದು ಸ್ಕ್ರ್ಯಾಚ್ ಕೂಡ ಆಗಿಲ್ಲ, ಹೊಳಿತಾ ಇದೆ ಕಾರ್ ಬೇರೆ. ಓಕೆ, ಓ ಗೈಸ್, ಇದು ಫೈರ್ ಸ್ಟೇಷನ್ ಅನಿಸುತ್ತೆ. ನಮಗೆ ಫೈರ್ ಸ್ಟೇಷನ್ ಬೇಡ ಗೈಸ್, ಜಾಬು ನಮಗೆ ಬೇರೆ ಯಾವ್ದಾದ್ರು ಜಾಬ್ ಬೇಕಲ್ಲ. ಫೈರ್ ಸ್ಟೇಷನ್ ಅಷ್ಟು ಚೆನ್ನಾಗಿರಲ್ಲ. ಇನ್ನೊಂದು ಯಾವುದೋ ಕಂಪ್ನಿ ಇದೆ ನೋಡವ, ಬನ್ನಿ ಅಲ್ಲೊಂದು ಹೋಗಿ ನೋಡವ, ಅದೇನಾದ್ರು ಚೆನ್ನಾಗಿದ್ರೆ. ಇದೇ ಕಂಪ್ನಿನೇ ಇರಬೇಕು ಅಂತ ನಾನು ಅದಕ್ಕೆ ಫಸ್ಟ್ ಹೋಗಿ ಅನ್ಸ್ತೀನಿ ನೋಡವ. ಅದಕ್ಕೊಂದು ಅಪ್ಲಿಕೇಶನ್ ಹಾಕವ, ಕೊಟ್ರೆ ಕೊಡಲಿ ಕೆಲಸ. ಅಯ್ಯಯ್ಯೋ ಏಯ್ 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 ಕಾರೇ ಕಂಟ್ರೋಲ್ ಸಿಗ್ತಲ್ಲ ಗುರು.
Hey, my car!
Side side.
Dude, can't like crash into my car.
Alright guys, company ಹತ್ರ ಬರ್ತಾಯಿದ್ದೀವಿ. ಕಾರ್ ಇಲ್ಲೇ ಪಾರ್ಕ್ ಮಾಡೋದ, ನೆರಳಲ್ಲಿ ಸ್ವಲ್ಪ ಪಾರ್ಕ್ ಮಾಡ್ರವ. ಆಲ್ ರೈಟ್ ಗೈಸ್, ಸೊ ಇವಾಗ ನಿಲ್ಸಿದ್ದೀವಿ ಇವಾಗ ಕಾರ್ನ ಇಲ್ಲಿ. ಬೇಗ ಬೇಗ ಹೋಗಿ ನಮ್ಮ ಫ್ರ್ಯಾಂಕ್ಲಿನ ಕರ್ಕೊಂಡು ಹೋಗವ. ಕಂಪ್ನಿ ಒಂದು ಕೆಲಸ ಕೊಡ್ತಾವ. ಏನು ಗುರು, ಟ್ಯಾಬಲ್ ಏನೋ ನೋಡ್ತಾವನೆ, ನೋಡಲಿ ಬಿಡಿ ಪರವಾಗಿಲ್ಲ. okay
Hey, what's up with Yeah, thanks a lot.
All right, company ಒಳಗೆ ಅಪ್ಲೈ ಮಾಡಿ ಗೈಸ್. ನಾವು ಇಲ್ಲಿ ಬಂದು ಸುಮ್ಮನೆ ವರ್ಕ್ ಮಾಡಿದ್ರೆ ನಮಗೆ ದುಡ್ಡು ಕೊಡ್ತಾರಲ್ಲ ಗುರು. Okay, daily salary.
I thought we settled.
Okay guys, ಇವಾಗ ನಮ್ಮ ಹತ್ರ ತ್ರೀ ಫಿಫ್ಟಿ ಡಾಲರ್ಸ್ ಇದೆ. ಸೊ ಏನಪ್ಪ ಅಂದರೆ ನಾವು ಬಂದು ಸುಮ್ಮನೆ ಹೋಗಿ ಅಟೆಂಡ್ ಆಗಬೇಕಷ್ಟೇ, ನಮ್ಗೆ ಅದರಿಂದ ದುಡ್ಡು ಕೊಡ್ತಾರೆ. ಏನು ಈಸಿ ಕೆಲಸ ಗುರು ಫ್ರ್ಯಾಂಕ್ಲಿನ್ಗೆ, ಜಸ್ಟ್ ಬಂದು ಅಟೆಂಡ್ ಮಾಡಿದ್ರೆ ಸಾಕು, ಇಲ್ಲಿ ದುಡ್ಡು ಕೊಡ್ತಾರೆ. ಮುನ್ನೂರೈವತ್ತು ಡಾಲರ್ ಆಗಿದೆ ಗೈಸ್ ಇವಾಗ ನಮ್ಮ ಹತ್ರ. ಇವಾಗ ಏನು ಮಾಡೋದ, ಇನ್ನೊಂದು ಯಾವ್ದಾದ್ರು ನೋಡ್ಬೇಕಲ್ಲ. ಹತ್ರದಲ್ಲಿ ಯಾವುದಿದೆ ಗುರು? ಇಲ್ಲೊಂದು ಯಾವುದೋ ಇದೆ ಗುರು, ಅದಕ್ಕೆ ಹೋಗವ ಫಸ್ಟ್ ಬನ್ನಿ. ಸ್ವಲ್ಪ ದೂರದಲ್ಲಿದೆ, ಬಟ್ ಆದರೆ ಅದು ಇನ್ನೂ ಚೆನ್ನಾಗಿದ್ರೆ ಕೆಲಸ ಅದು, ಅದೊಂದು ಸತಿ ನೋಡ್ಕೊಬರವ. ನೋಡ್ಗುರು ಏನು ರ್ಯಾಶ್ ಡ್ರೈವಿಂಗ್ ಆಗಿ ಹೋಗ್ತಾ ಇದ್ದೀನಿ, ನೂರೈವತ್ತು ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ car.
Man, you got off lucky, homie.
Side side
My car!
ಕಾ ಏನೇ ಹೇಳಿ ಗೈಸ್, ಕಾರ್ ಮಾತ್ರ ಸೈಕಾಗಿ ಕಾಣ್ತಾ ಇದೆ. ಒಳ್ಳೆ ಹೊಳಿತಾ ಬಿದ್ದಿದೆ ಕಾರು, ಏನು ಬಿಸಿಲು ಬೆಳಕಿಗಂತೂ ಸೈಕಾಗಿ ಕಾಣ್ತಾ ಇದೆ.
Man, only inch.
ಬಂದಿದ್ದೀವಿ, ನಾನು ಚೂರೇ ಚೂರು ದೂರ ಗೈಸ್. ಗೈಸ್ ಬೆಟ್ಟದಿಂದ ಶಾರ್ಟ್ ಕಟ್ ಇದೆ, ಬನ್ನಿ ಫಸ್ಟ್ ಬೆಟ್ಟದಿಂದ ಒಂದು ಶಾರ್ಟ್ ಕಟ್ ಹೊಡೆದು ನೋಡವ ಕಂಪ್ನಿಗೆ. ಓ ಇದು ಯಾವ್ದು ಗುರು ಇದು, ಹೋಗಿದ ತಕ್ಷಣ ಹೊಡೆದ್ಬಿಟ್ವಲ್ಲ ಅಲ್ಲಿಗೆ, ಡೈರೆಕ್ಟ್ ಬಂದು ಎಂಟ್ರಿ ಇಲ್ಲಿಗೆ ಕೊಟ್ಬಿಟ್ವಲ್ಲ.
Man, fuck this.
ಕಾನ್ಸರ್ಟ್ ಗೈಸ್ ಇದು, ಕಾನ್ಸರ್ಟಲ್ಲಿ ಜಾಬಾ ಏನು ಅಂತ ಗೊತ್ತಿಲ್ಲ, ಬಟ್ ಕಾರ್ನ ಒಳ್ಳೆ ಜಾಗ ಕರ್ಕೊಬಂದಿದ್ದೀನಿ. ಕಾರ್ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ ಗುರು, ಬೆಳಗ್ಗೆಯಿಂದ ಮಾತ್ರ ಗುದ್ದಿ ಗುದ್ದಿ. ತಡ್ರಿ ಸೈಡಿಂದ ತೆಗೆದ್ಬಿಡವ, ಅಲ್ಲಿ ಸಿಗಾಕೊಂಡ್ಬಿಡ್ತು. ಅಯ್ಯೋ ಅಯ್ಯೋ ಏನು ಮೇಡಮ್ ಇಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದೀರಲ್ಲ, ಸೈಡ್ ಬಿಡಿ ಸೈಡ್ ಬಿಡಿ, ಎಕ್ಸರ್ಸೈಸ್ ಮಾಡೋ ಜಾಗ ಅಲ್ಲ ಇದು. ಸೈಡ್ ಬಿಡಿ ಸೈಡ್ ಬಿಡಿ. ಇಲ್ಲಿಂದ ಎಲ್ಲಿ ಗುರು, ಇಲ್ಲೇ ಇರಲಿ. ಓಕೆ ಇಲ್ಲಿಂದ ತೆಗಿಯೋ ತಡ್ರಿ ಸೈಡಲ್ಲಿ
Oh, shit.
ಸಿಗಾಕೋತು ಗುರು ಇಲ್ಲೂ. ಬಟ್ ಏನು ಗೈಸ್, ನಮ್ಗೆ ಇಲ್ಲಿ ಏನಾದ್ರು ಜಾಬ್ ಕೊಡ್ತಾರಾ? ಸಿಂಗಿಂಗ್ ಗಿಂಗಿಂಗ್ ಜಾಬ್ ಏನಾದ್ರು ಕೊಡ್ಬಿಡ್ಬೋದಾ ನೋಡವ ಬನ್ನಿ. ಓಕೆ ಸರ್ ನಮಸ್ಕಾರ, ಇಲ್ಲೇನಾ? Welcome and apply.
Thank
All right guys, ಇವಾಗ ಆಲ್ ರೈಟ್ ಗೈಸ್, ಸೊ ಇವಾಗ ನಮಗೆ ಫೈವ್ ತೌಸಂಡ್ ಡಾಲರ್ಸ್ ಕೊಟ್ಟಿದ್ದಾರೆ ಗುರು ಇಲ್ಲಿ. ಗೈಸ್ ಜಸ್ಟ್ ಬಂದು ಅಟೆಂಡ್ ಮಾಡಿದ್ದಕ್ಕೆ ಫೈವ್ ತೌಸಂಡ್ ಡಾಲರ್ಸು ಮಾತ್ರ ಸೈಕಾಗಿದೆ ಗುರು, ಏನೇ ಹೇಳಿ ಸೈಕಾಗಿದೆ. ಆದರೆ ಇವಾಗ ನಮ್ಮ ಹತ್ರ ಇನ್ನೊಂದೇನು ಅಂದರೆ ಡ್ರೈವಿಂಗ್ ಲೈಸೆನ್ಸ್ ತೊಗೊಳ್ಳೇಬೇಕು ಗೈಸ್. ಇವಾಗ ನಮ್ಮ ಹತ್ರ ಇನ್ನು ಯಾವ ಜಾಬ್ ಮಾಡೋಕ್ಕೆ, ಯಾವ್ದಾದ್ರು ಒಂದು ಜಾಬ್ ಮಾಡೋಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಅವಶ್ಯಕತೆ ಇದ್ದೇ ಇದೆ. ಅಲ್ಲಿ ತನಕ ನಾವೇನು ಬೇರೆ ಡ್ರೈವಿಂಗ್ ಜಾಬ್ ಮಾಡೋಕ್ಕಾಗಲ್ಲ. ಲಾಕ್ ಓಪನ್ ಆಗಿದೆ, ಬನ್ನಿ ಹೋಗವ. ಆಲ್ ರೈಟ್ ಗೈಸ್, ಸೊ ಇವಾಗ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಇಲ್ಲೊಂದು ಯಾವುದೋ ಜಾಬ್ ಇದೆ ಗುರು, ಒಂದು ಚೆಕ್ಔಟ್ ಮಾಡವ. ಬಟ್ ಆದರೆ ಇಲ್ಲಿಂದ ಸಿಕ್ಕಾಪಟ್ಟೆ ದೂರ ಇದೆಯಲ್ಲ. ಓಕೆ ಬನ್ನಿ ಪರವಾಗಿಲ್ಲ ಹೋಗವ, ನೋಡವ ಏನು ಜಾಬ್ ಅದು ಅಂತ. ಈ ಕಾರು ಸೈಕಾಗಿದೆ ಗುರು, ಬಟ್ ಆದರೆ ನಮ್ಮ ಕಾರ ಸಿಕ್ಕಾಕೊಬಿಡ್ತು, ತಗೊಳ ತಗೊಳಕ್ಕಾಗಲ್ಲ ಈಗ. ಅದಕ್ಕೆ ಇದರಲ್ಲೇ ಹೋಗವ. ಇವಾಗ ನಮ್ಮ ಹತ್ರ ಫೈವ್ ತೌಸಂಡ್ ಡಾಲರ್ಸ್ ಇದೆ ಗುರು. ನಮ್ಗೆ ಏನಕ್ಕೆ ಕಾಸು ಕೊಟ್ಟರು ಅಂತ ಗೊತ್ತಿಲ್ಲ, ಬಟ್ ಆದರೆ ದುಡ್ಡು ಮಾತ್ರ ಇದೆ. ಏನು ಗುರು ಸೈಡಲ್ಲಿ ನುಗ್ಸ್ತೀಯಲ್ಲ, ನೋಡ್ಕೊಂಡು ಹೋಗು ಅಲ್ಲಿಗೆ. ಇಲ್ಲಿಂದ ಎಷ್ಟು ಮೀಟ್ರ್ ಗುರು, ಸ್ವಲ್ಪ ಸ್ವಲ್ಪ ದೂರ ಇರೋದು. ಏನೇ ಹೇಳಿ ಗೈಸ್, ಇಲ್ಲೇ ಟ್ರಾಫಿಕ್ ಮಾತ್ರ ಸೈಕು.
ನುಗ್ಸ್ತಾ ಇರ್ಬೋದು ಬೇಗ ಬೇಗ. ಈಗ ನೋಡಿ, ಈ ಕಾರ್ನ ಎಷ್ಟು ಚೆನ್ನಾಗಿ ಓಡಿಸ್ತಾ ಅಲ್ವಾ, ಆ ಕಾರ್ ಚೆನ್ನಾಗೇ ಇರಲಿಲ್ಲ ಅದು, ಅದಕ್ಕೆ ನಾನು ಡ್ರೈವಿಂಗ್ ಗುದ್ದುತ್ತಾ ಇದ್ದೆ. ಇದರಲ್ಲೂ ಗುದ್ಬಿಟ್ಟೆ. ಯಾವ್ದಾದ್ರು ಒಂದು ಚೆನ್ನಾಗಿರೋ ಬೈಕ್ ತಗೋಬೇಕು ಗೈಸ್, ಅದರಿಂದ ಹೋಗ್ಬೇಕು. ಹಾಗಾದ್ರು ನೋಡ್ಬೇಕು ಹೆಂಗಿರುತ್ತೆ ಅಂತ. ಓಹೋ, ಕುದ್ದಿದ ತಕ್ಷಣ ಸೈಡ್ ಸೈಡ್ ಬಿಡಿ, ಸೈಡ್ ಬಿಡಿ.
Shit, you hit me.
ಆಲ್ ರೈಟ್ ಗೈಸ್, ಸೊ ಬಂದಿದ್ದೀವಿ ಇಲ್ಲಿಗೆ ಇವಾಗ ಒಳಗಡೆಯಿಂದ. ಇದೇ ಜಾಬು ಅನಿಸುತ್ತೆ, ಇದೇ ಇರಬೇಕು. ಏನು ಗುರು ಇಲ್ಲೆಲ್ಲ ಹೆಲಿಕಾಪ್ಟರ್ ಓಡಾಡ್ತಾ ಇದೆ. ಓಹ್, ಇಲ್ಲೇ ಲ್ಯಾಂಡ್ ಕೂಡ ಆಗ್ತಿದೆ. ಬನ್ನಿ ಅದೊಂದು ಸುಮ್ಮನೆ ನೋಡವ. ಬಟ್ ಫಸ್ಟ್ ಜಾಬ್ ಹುಡ್ಕವ, ಫಸ್ಟು ಫಸ್ಟ್ ಜಾಬ್ಗೆ ಹೋಗ್ಬೇಕು. Okay, come back when you are ready.
That's cool, homie. Thanks.
Okay, ನಾವು ರೆಡಿ ಇದ್ದೀವಿ ಇವಾಗ ಜಾಬ್ಗೆ. Congratulation, job to work. ಏನು ವರ್ಕ್ ಮಾಡಬೇಕು ಗೈಸ್? ನಮ್ಗೆಂಥ ಜಾಬ್ ಕೊಟ್ಟಿದ್ದಾರೆ ಅಂದರೆ ನಾವಿವಾಗ ನಮ್ಮ ಡೆಸ್ಟಿನೇಷನ್ಗೆ ಕರ್ಕೊಂಡು ಹೋಗ್ಬೇಕು. ಒಬ್ಬರು ಪ್ಯಾಸೆಂಜರ್ ಇದ್ದಾರೆ, ಓಕೆನಾ, ಅವ್ರನ್ನ ಇವಾಗ ಕರ್ಕೊಂಡು ಹೋಗ್ಬೇಕು ನಾವು. ಗೈಸ್, ಹೆಲಿಕಾಪ್ಟರ್ ರೈಡ್ ಮಾಡಬೇಕು ಅಂದ್ಕೊಂಡ್ವಿ, ನೋಡಿದ್ರ ಹೆಲಿಕಾಪ್ಟರ್ ರೈಡ್ ಸಿಕ್ಕೇ ಬಿಡ್ತು. ಇವರೇ ಡೆಸ್ಟಿನೇಷನ್ ಹಾಕಿದ್ದಾರೆ ಎಲ್ಲಿ ಅಂತ, ಅದೇ ಡೆಸ್ಟಿನೇಷನಲ್ಲಿ ಹೋಗಿ ನಿಲ್ಲಿಸ್ಬೇಕು. ಪೈಲಟ್ ಕೆಲಸ ಸಿಕ್ಕಿದೆಯಲ್ಲ ಗುರು ಇವಾಗ ನಮಗೆ. ಬನ್ನಿ ಇವಾಗ. ಬಟ್ ನಮ್ಮ ಹತ್ರ ಇವಾಗ ಟೂ ಏಯ್ಟಿ ಡಾಲರ್ಸ್ ಇದೆ ಅಷ್ಟೇ. ಬಟ್ ನಮ್ಮ ಹತ್ರ ಫೈವ್ ತೌಸಂಡ್ ಡಾಲರ್ಸ್ ಇತ್ತಲ್ಲ. ಓಕೆ, ಇಲ್ಲೇ ಹತ್ರದಲ್ಲಿ ಅನಿಸುತ್ತೆ. ಯಾವ ಮೇ ಬಿ ಆ ಬಿಲ್ಡಿಂಗ್ ಮೇಲೆ ಇರಬೇಕು. ಬನ್ನಿ ಹೋಗಿ ನೋಡವ. ಫಸ್ಟ್ ಮೇಲಕ್ಕೆ ಹೋಗೋವ ತಡೀರಿ, ಫಸ್ಟ್ ಮೇಲೆ, ಅದಾದಮೇಲೆ ಎಲ್ಲಿ ಅಂತ ಗೊತ್ತಾಗುತ್ತೆ ನಮಗೆ. ಏನು ವ್ಯೂ ಕಾಣ್ತಿದೆ ಗೈಸ್ ಅಲ್ಲಿಗೆ. ಓಕೆ, ಅಲ್ಲಿ ಮೇಲೆ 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 ಗೈಸ್ ಅಲ್ಲಿ. ಓಕೆನಾ, ಮೇಲೆ ಮೇಲೆ ತಡೀರಿ, ಮೇಲೆ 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 ಗುದ್ಗಿದ್ಬಿಟ್ಟವನು ಗುದ್ಗಿದ್ಬಿಟ್ಟವನು. ಫಸ್ಟೇ ಫ್ರ್ಯಾಂಕ್ಲಿನ್ ಒಳ್ಳೆ ಡ್ರೈವರ್ ಅಲ್ಲ. ಓಕೆ, ಲ್ಯಾಂಡ್ ಲ್ಯಾಂಡ್ ಲ್ಯಾಂಡ್, ಆರಾಮಾಗಿ ಆರಾಮಾಗಿ ಆರಾಮಾಗಿ. ಓಕೆ, ಲ್ಯಾಂಡ್ ಮಾಡಿದ್ದೀವಿ ಗೈಸ್. ಇಬ್ಬರನ್ನ ಅವ್ರ ಡೆಸ್ಟಿನೇಷನ್ ಕಳಿಸಿದ್ದೀವಿ. Good job, you got two eighty dollars. Nice guys, ನಮಗೆ ಟೂ ಏಯ್ಟಿ ಡಾಲರ್ಸ್ ದುಡ್ದಿದ್ದೀವಿ ಇವಾಗ. ಟೂ ಏಯ್ಟಿ ಡಾಲರ್ಸ್ ಸಿಕ್ಕಿದೆ. ಈ ಜಾಬು ಸಖತ್ತಾಗಿದೆ ಗೈಸ್ ನಮ್ಗೆ ಇವಾಗ. ಟೂ ಏಯ್ಟಿ ಡಾಲರ್ಸ್ ಹೆಂಗೋ ಆಗಿದೆ ನಮಗೆ, ಪರವಾಗಿಲ್ಲ. ಬಟ್ ನಮ್ಗೆ ದುಡ್ಡು ಸಾಕಾಗಲ್ಲ ಗೈಸ್. ಏನಾದ್ರು ಸ್ವಲ್ಪ ದೊಡ್ಡದಾಗಿರೋ ಜಾಬ್ ಮಾಡಬೇಕು, ಇನ್ನೂ ಸ್ವಲ್ಪ ದುಡ್ಡನ್ನ ದುಡಿಬೇಕು ಗೈಸ್. ಈ ಟೂ ಏಯ್ಟಿ ಡಾಲರ್ಸ್ ಬರೀ ಒಂದು ಪೈಲಟ್ಗೆ ಸಾಕಾಗಲ್ಲ. ಸೊ ಇವಾಗ ನಮ್ಮ ಹತ್ರ ಎಲ್ಲ ಗಾಡಿ ನಿಲ್ಸಿದೆ ಗೈಸ್, ಎಲ್ಲ ಗಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಟ್ ನೋ ವರೇಸ್, ಬನ್ನಿ ಇಲ್ಲೇ ಒಂದು ಹೆಲಿಕಾಪ್ಟರ್ ಇದೆ, ಹೆಲಿಕಾಪ್ಟರ್ ಎತ್ಕೊಂಡು ಪಕ್ಕದಲ್ಲೇ ಇನ್ನೊಂದು ಜಾಬ್ ಕೊಡೋಕೆ ಸಿಗ್ತದೆ, ಅದನ್ನು ಹೋಗಿ ನೋಡವ, ಅದನ್ನು ಚೆಕ್ಔಟ್ ಮಾಡವ. ಯಾರು ಬಂದ್ಬಿಟ್ಟವನು ಗುರು, ಆಮೇಲೆ ಕದೀತಾ ಇದ್ದೀನಿ ಅಂತ. ನಮ್ಮ ಕಂಪ್ನಿಲಿ ನಾವೇ ಕದೀತಾ ಇದ್ದೀವಿ. ಈ ಸೀದಾ ದಾಟಿದ್ರೇ ಗೈಸ್ ನಮ್ಮ ಇದಿರೋದು ಇನ್ನೊಂದು ಜಾಬು. ಓಕೆ, ಎಲ್ಲರೂ ಕಾರಲ್ಲಿ ಬರ್ತಾರೆ, ಬಟ್ ನಾವು ಹೆಲಿಕಾಪ್ಟ್ರಲ್ಲೇ ಬರ್ತಾಯಿದ್ದೀವಿ. ಏನು ವ್ಯಾಲ್ಯೂ ಇರಬೇಕು. ಆಯಿತು ಬನ್ನಿ, ಇಲ್ಲೊಂದು ಸತಿ ಹೋಗಿ ನೋಡವ. ಇಲ್ಲೇ ಕಾರ್ ಪಾರ್ಕಿಂಗಲ್ಲಿ ಹೆಲಿಕಾಪ್ಟರ್ ಲ್ಯಾಂಡ್ ಮಾಡವ. ಬಟ್ ಸ್ವಲ್ಪ ಅಲ್ಲಿ ಕ್ರ್ಯಾಶ್ ಲ್ಯಾಂಡಿಂಗ್ ಆಗೋಯ್ತು, ನೋ ಪ್ರಾಬ್ಲಮ್. ಬನ್ನಿ ಇಲ್ಲೊಂದು ಸತಿ ಹೋಗಿ ನೋಡವ. ಹಲೋ ಮೇಡಮ್, ಅಪ್ಲೈ ಮಾಡವ ನೋಡವ.
And thanks, dog.
okay, Job ಸಿಕ್ಕಿದೆ. ಏನು ಜಾಬು ಗೈಸ್ ಇದು? ಓ, ಬಂದಿದ ತಕ್ಷಣ ಸಿಕ್ಸ್ಟಿ ತ್ರೀ ಡಾಲರ್. ಬಟ್ ನಮ್ಮ ಹತ್ರ ಇರೋ ದುಡ್ಡನ್ನ ಯಾಕೆ ಎತ್ಕೋತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
Hey, how you?
ನಮ್ಮ ಹತ್ರ ದುಡ್ಡು ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ ಅಂತಲ್ಲ, ಬಟ್ ಏನು ಜಾಬ್ ಅಂತ ಹೇಳ್ತಾ ಇಲ್ಲ ಅಷ್ಟು. ಬನ್ನಿ, ಇದು ಯಾವ ಕೆಲಸನೂ ಇಷ್ಟ ಆಗಿಲ್ಲ ಗೈಸ್ ನಮಗೆ. ನಮ್ಮ ಹತ್ರ ಇರೋ ದುಡ್ಡನ್ನ ಕಿತ್ಕೊಂಡು ಅವ್ರು ದುಡ್ಡು ಕೊಡ್ತಾ ಇದ್ದಾರೆ. ಹತ್ರ ಫೈವ್ ತೌಸಂಡ್ ಡಾಲರ್ಸ್ ಇತ್ತು, ಬಟ್ ಹೆಂಗೆ ಖಾಲಿ ಆಗೋಯ್ತು ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಯಾವ್ದಾರು ಇದೆಯಾ ನೋಡವ ಬನ್ನಿ. ಏರ್ಪೋರ್ಟಲ್ಲೂ ಇದೆಯಲ್ಲ ಇನ್ನೊಂದು ಯಾವ್ದಾದ್ರು ಜಾಬು. ಬನ್ನಿ ನೆಕ್ಸ್ಟ್ ಡೆಸ್ಟಿನೇಷನ್ ಏರ್ಪೋರ್ಟ್ಗೆ ಹೊಡಿಯವ.
Space. Turn around immediately.
Okay, radio ಸ್ಟೇಷನಲ್ಲಿ ಬೇರೆ ಹೇಳ್ತಾ ಇದ್ದಾರೆ ನೀವು ರಿಸ್ಟ್ರಿಕ್ಟೆಡ್ ಏರಿಯಾದಲ್ಲಿದ್ದೀರಾ ಅಂತ. ಬಟ್ ನೋ ಪ್ರಾಬ್ಲಮ್, ನಾವು ಬರತ್ತೀವಿ, ಬಂದಿದ್ದೀವಿ, ಇಲ್ಲಿ ಲ್ಯಾಂಡ್ ಮಾಡೇ ಮಾಡ್ತೀವಿ. ಓಕೆ, ಅಲ್ಲಿ ಹೆಚ್ಚು ಕಾಣ್ತಾ ಇದೆ, ಅಲ್ಲಿ ಹೆಲಿಕಾಪ್ಟರ್ ಲ್ಯಾಂಡ್ ಮಾಡ್ಬೋದು. ತಡ್ರಿ ತಡ್ರಿ, ಹ್ಞೂ ಇನ್ನೊಂದು ಕೂಡ ಲ್ಯಾಂಡ್ ಮಾಡ್ತಿದ್ಯಲ್ಲ ಗುರು ಅಲ್ಲಿ. ಹೆಚ್ ಹೆಚ್ ಮೇಲೆ ಲ್ಯಾಂಡ್ ಮಾಡ್ಬೇಕು ನಾವೀಗ. ಹೆಚ್ ಹೆಚ್ ಮೇಲೇ ನೋಡಿ ತಡಿ. ಹೆಚ್ ಮೇಲಂತೂ ಲ್ಯಾಂಡ್ ಮಾಡಲಿಲ್ಲ, ಹೆಚ್ ಪಕ್ಕದಲ್ಲಿ ಲ್ಯಾಂಡ್ ಮಾಡಿದ್ದೀವಿ. ಬಟ್ ನೋ ಪ್ರಾಬ್ಲಮ್, ಬಕ್ಕೊಂಡು ಹೋಗ್ಬೇಕು ಇಲ್ಲಿ, ತಲೆಗೆಲ್ಲ ಕತ್ತರಿಸ್ ಕಿತ್ತರ್ಸ್ ಹೋಗ್ಬಿಟ್ಟತ್ತು. ಬಟ್ ಗೈಸ್, ನಾವು ಬಂದಿರೋದು ಓಕೆ, ಒಳಗಡೆ ಬಂದು ಲ್ಯಾಂಡ್ ಆದ್ವಿ ನಮ್ಮ. ಬಟ್ ನಮ್ಮ ಜಾಬ್ ಇರೋದು ಈ ಕಡೆ. ಹಲೋ ಸರ್, ನಮಸ್ಕಾರ. ಏನು ಕೊಡೋಗ್ಬಿಟ್ಟಲ್ಲ ಗುರು? ಹ್ಞೂ ಎಲ್ಲ ಓಡ್ತಾ ಇದ್ದಾನಲ್ಲ ಗುರು, ಬಿಡು ಪರವಾಗಿಲ್ಲ, ಹೋಗ್ಲಿ. ಅವ್ನ ಜಾಬ್ ಏನೋ ನೋಡವ. Apply for a job. I am sorry, you did not get a. Guys, ಇವ್ರು ನಮಗೆ ಜಾಬ್ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಜಾಬಿಂದ ರಿಜೆಕ್ಟ್ ಮಾಡಿದ್ರಂತೆ ನಮ್ಮ ಫ್ರ್ಯಾಂಕ್ಲಿ.
Yeah, thanks a lot.
Okay, so second ಅಟೆಂಪ್ಟಲ್ಲಿ ನಮಗೆ ಜಾಬ್ ಕೊಟ್ಟಿದ್ದಾರೆ. ಬಟ್ ಟೂ ಏಯ್ಟಿ ಡಾಲರ್ಸ್ ಕೂಡ ಕೊಟ್ಟಿದ್ದಾರೆ ನಮ್ಮ ಇವಾಗ ನಮ್ಮ ಬಾಸು. ವರ್ಕ್ ಮಾಡಕ್ಕೆ ಏನು ವರ್ಕ್ ನೋಡವ ಗೈಸ್. ಇವತ್ತು ನಮ್ಮ ದಿನಾನೇ ಸಖತ್ತಾಗಿದೆ ಗೈಸ್. ಯಾಕೆ ಅಂದರೆ ಒಂದ್ಸತಿ ಹೆಲಿಕಾಪ್ಟರ್ ಓಡಿಸಿದ್ವಿ, ಇವಾಗ ಪ್ಲೇನ್ ಓಡಿಸ್ತಾ ಇದೀವಿ. ಓಕೆ, ಸೊ ಇವನ್ನ ಈ ಏರ್ಪೋರ್ಟ್ಗೆ ಕರ್ಕೊಂಡು ಹೋಗ್ಬೇಕು. ಇದಿರೋದು ಡ್ರೈವರ್ ಮನೆ ಹತ್ರ. ಸೊ ಇವಾಗ ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಬಟ್ ನಾವೀಗ ಪ್ರೈವೇಟ್ ಫ್ಲೈಟ್ ಓಡಿಸ್ತಾ ಇದ್ದೀವಿ. ಓಕೆ, ಇದು ಎಕ್ಸ್ಪೀರಿಯನ್ಸ್ ಆಗೋಯ್ತಲ್ಲ ಗೈಸ್ ನಮ್ಮ ಫ್ರ್ಯಾಂಕ್ಲಿನ್ಗೆ ಒಂದು ಡಿಗ್ರಿಯಿಂದ. ಬಟ್ ಸ್ಪೆಷಲ್ ಲೈಸೆನ್ಸೇ ಇಲ್ಲ ನಮ್ಮ ಹತ್ರ, ಆರು ಓಡಿಸ್ತಾ ಇದ್ದೀವಿ. ಬನ್ನಿ ಬೇಗ ಹೋಗವ ಅಲ್ಲಿಗೆ ಇವಾಗ. ಏನು ಗುರು ಈ ಥರ ಇದೆ ಪ್ಲೇನು, ಸ್ಟಂಟ್ ಎಲ್ಲ ಮಾಡ್ಬೋದೇನೋ. ಕ್ರೂಸ್ ನೋಡಿ, ಕ್ರೂಸ್ ಏನು ಸೈಕ ಕಾಣ್ತಾ ಇದೆ. ಏ ಮೇಲ್ಗಡೆ ಹೋಗ್ಬೇಕು ಗುರು, ಬಿದ್ದು ಬಿದ್ದೋಗ್ಬಿಟ್ರೆ ಆಮೇಲೆ ಯಾಕೆ ಅಲ್ವಾ. ಆಮೇಲೆ ಮಿಲಿಯನ್ಸ್ ಆಫ್ ಡಾಲರ್ಸ್ ಪ್ಲೇನು, ಆಮೇಲೆ ನಾವೇ ಕಟ್ಕೊಡ್ಬೇಕಾಗುತ್ತೆ ಕಾಸು ಅವ್ರಿಗೆ. ಸೈಕಾಗಿ ಕಾಣ್ತಿದೆ ಗುರು. ಒಳಗಡೆಯಿಂದ ಅಂತೂ ಈ ಥರ ಕಾಣ್ತಾ ಇದೆ. ಒಳಗಡೆ ಅಲ್ಲಿ ಯಾರೋ ಕೂತಿದ್ದಾರೆ, ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಒಳಗಡೆಯಿಂದನೂ ಸಖತ್ತಾಗಿದೆ ಗುರು ಮಾತ್ರ ಪ್ಲೇನು. ತಡ್ರಿ ತಡ್ರಿ, ಸಿನಿಮ್ಯಾಟಿಕ್ ಶಾಟಲ್ಲಿ ನೋಡವ ಪ್ಲೇನ್ ಹೆಂಗೆ ಕಾಣುತ್ತೆ ಅಂತ ನೋಡಿ. ಅಲ್ಲಿ ಸಿನಿಮ್ಯಾಟಿಕ್ ಶಾಟಲ್ಲಿ ಏನು ಸಖತ್ತಾಗಿ ಕಾಣ್ತಾ ಇದೆ ಪ್ಲೇನು. ಸಖತ್ತಾಗಿದೆ ಗುರು ನಮ್ಮ ಪ್ಲೇನ್ ಮಾತ್ರ. ಏನು ಗುರು ಪೈಲಟ್ಗೆ ಇಷ್ಟೇ ಸ್ಯಾಲ್ರಿ, ಟೂ ಏಯ್ಟಿ ಡಾಲರ್ಸ್ ಅಷ್ಟೇ ಕೊಡ್ತಾ ಇದ್ದಾರೆ ನಮ್ಮ ಬಾಸು. ಓ, ಇನ್ನೂ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಕಡಿಮೆ ಕೊಡ್ತಾ ಇರ್ಬೋದೇನೋ ಗೊತ್ತಿಲ್ಲ. ಬಟ್ ಸಿನಿಮ್ಯಾಟಿಕ್ ಶಾಟ್ಸ್ ಮಾತ್ರ ಸೈಕಾಗಿ ಬರ್ತಾ ಇದೆ. ಏ close close close, oh close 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 close.
Guys ಹಿಂಗೋ ಚೆನ್ನಾಗಿತ್ತು ಪ್ಲೇನು ಗೈಸ್, ಹೋಯ್ತಾ ಇದ್ದೆ ನಾನು. ಪಾಪ ಪ್ರಯಾಣಿಕರು ಸಾಯಿಸ್ತಾ ಇವನು ಹೋಗ್ಬಿಟ್ನಲ್ಲ ಗೈಸ್. ಇವನು ಪ್ಲೇನ್ ಕ್ರ್ಯಾಶ್ ಮಾಡ್ಬಿಟ್ಟ ಬೆಟ್ಟದ ಹತ್ರ, ಗುಬಾಲ್ ಫ್ರ್ಯಾಂಕ್ಲಿನ್ನು ಗೈಸ್. ಹಿಂಗೋ ಹೋಗ್ತಾ ಇತ್ತು ಚೆನ್ನಾಗೇನೆ. ಶಿಟ್ ಗೈಸ್, ಈ ಥರ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ಫ್ರ್ಯಾಂಕ್ಲಿನ್ನು. ಈ ಥರ ಕ್ರ್ಯಾಶ್ ಮಾಡ್ಬಿಟ್ಟ, ಹೋಗಿ ಬೆಟ್ಟದಲ್ಲಿ ಹೋಗಿ ಗುದ್ಬಿಟ್ಟವನೆ. ಪ್ಲೇನ್ ಇವಾಗ ಹೆಂಗೆ ತೆಗಿಯೋದು ನೋಡಿ, ಅಲ್ಲಿ ಫುಲ್ ಫಾರೆಸ್ಟ್ ಎಲ್ಲ ಬೆಂಕಿ ಎತ್ಕೋತಾ ಇದೆ. ಒಂದ್ ರೆಕ್ಕೆ ಅಲ್ಲಿ ಬಿದೋಗಿದೆ, ಇಲ್ಲಿ ಟೈರ್ ಬಿದೋಗಿದೆ. ಏನ್ ಗುರು ಈ ಥರ ಎಲ್ಲ ಮಾಡ್ಬಿಟ್ಟ ಅವ್ನು. ಶೆಟ್, ಪೊಲೀಸ್ ಅವರೆಲ್ಲ ಬರ್ತಾ ಇದಾರೆ ಅನ್ಸುತ್ತೆ ಗುರು ಅಂತ ಗೊತ್ತಾಗ್ತಾ ಇಲ್ಲ. ಊಹು ಜಿ ವ್ಯಾಗನ್ ಬೇರೆ ಹೋಗ್ತಾ ಇದೆ. ಬಟ್ ನಮ್ಗೇನು ಗೊತ್ತಿಲ್ಲದೆ ಇರೋ ಥರ ಸೈಡಿಗೆ ಬಂದ್ಬಿಟ್ಟಿದೀವಿ ಇವಾಗ. ತಡೀರಿ, ಕಾರ್ನ ಅಡ್ಡ ಹಾಕವ ಅಡ್ಡ ಹಾಕವ ತಡೀರಿ. ಏನ್ರಿ ಮೇಡಮ್, ಚೆನ್ನಾಗಿದೆ ಕಾರು, ಕೊಡ್ತೀರಾ?
Now stay calm, lady. Chill.
Come on lady, stay calm. ಈ ರೇಡಿಯೋ ಒಂದು ಗುರು, ಇವಳೇ ಇವಳೇ ಬಂದಿದ್ದು ಗೈಸ್, ನಾನೇನೂ ತಪ್ಪು ಮಾಡಿಲ್ಲ, ಇವಳೆ ಇವಳೇ ಬಂದಿದ್ದು.
Look out the way.
ಬಟ್ ಫೈರ್ ಡಿಪಾರ್ಟ್ಮೆಂಟ್ ಅವ್ರು ಬಂದ್ಬಿಟ್ಟಿದ್ದಾರೆ ಇಲ್ಲಿಗೆ ಇವಾಗ. ಫೈರ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಹಾರಿಸ್ತಾ ಇದ್ದಾರೆ ಗುರು ಇಲ್ಲಿ ಬೆಂಕಿನ. ಹಾರಿಸ್ಲಿ ಬಿಡಿ ಪರವಾಗಿಲ್ಲ, ನಾವು ಇಲ್ಲಿಂದ ಫಸ್ಟ್ ಜಾಗ ಖಾಲಿ ಮಾಡವ, ಇಲ್ಲಾಂದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಹೊಂಟೋಗ್ಬಿಡ್ತಾರೆ. ಸೊ ಆಲ್ರೆಡಿ ಗೈಸ್, ಇದಾಗಿದ್ದು G T A five real ಲೈಫ್ದು series number two. So ಇವತ್ತು ನಮಗೆ ಮೂರ್ನಾಲ್ಕು ಜಾಬ್ ಸಿಕ್ತು. ಒಂದು ಒಂದು ರೆಸ್ಟೋರೆಂಟಲ್ಲಿ ಸಿಕ್ತು, ಬಟ್ ಆದರೆ ನಮಗೇನು ವರ್ಕ್ ಮಾಡೋಕ್ಕಿರಲಿಲ್ಲ, ಜಸ್ಟ್ ಅಟೆಂಡ್ ಮಾಡಬೇಕಿತ್ತು. ಇನ್ನೊಂದು ಆಫೀಸಲ್ಲಿ. ಮತ್ತು ಎರಡು ಸತಿ ನಮಗೆ ಪೈಲಟ್ ಜಾಬ್ ಸಿಕ್ತು, ಒಂದು ಹೆಲಿಕಾಪ್ಟರ್ದು. ಹೆಲಿಕಾಪ್ಟರ್ದು ಹೆಂಗೋ ಈಸಿಯಾಗಿ ಕಂಪ್ಲೀಟ್ ಮಾಡಿದ್ವಿ, ಬಟ್ ಪೈಲಟ್ ಜಾಬ್ನ ಈಸಿಯಾಗಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಈ ಫ್ರ್ಯಾಂಕ್ಲಿನ್ ಗುಬಾಲ್ ನಮ್ಮ ಪ್ಲೇನ ಕ್ರ್ಯಾಶ್ ಮಾಡ್ಬಿಟ್ಟ. ಬಟ್ ಮುಂದಿನ ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಸಖತ್ತಾಗಿರೋ ಜಾಬ್ ನೋಡ್ಕವ. ಏನಾದ್ರು ನೀವು ಏನಾದ್ರು ಈ ಚಾನಲ್ಗೆ ಹೊಸಬ್ರಿದ್ರೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಇದೇ ಥರದ ಮತ್ತೊಂದು crazy video. Until then, thanks for watching.